PunnethRajkumar ಅಭಿಮಾನಿಗಳ ವತಿಯಿಂದ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ವೆಂಕಟೇಶ್ವರ ಗುಂಡ್ಲುಪೇಟೆಯ ಚಿತ್ರಮಂದಿರದ ಎದುರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿ ನಮಗೆ ನೋಂದಾಯಿಸಿದಂತಹ ಹೆಸರುಗಳಲ್ಲಿ ಇಪ್ಪತ್ತು ಜನ, ಆದರೆ ವಾಲಂಟ್ರಿಯಾಗಿ ಈಗ ಹತ್ತು ಹತ್ತರಿಂದ ಹದಿನೈದು ಜನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಅಭಿಮಾನಿಗಳ ಪರವಾಗಿ, PunnethRajkumar ಅಭಿಮಾನಿಗಳ ಪರವಾಗಿ ಈ ಒಂದು ರಕ್ತದಾನ ನೀಡಿ ಮಾಡಿದಂತಹ ಎಲ್ಲ ಅಭಿಮಾನಿಗಳಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಕೂಡ ಇದೇ ರೀತಿ ವಿಭಿನ್ನವಾಗಿ ವಿಶೇಷವಾಗಿ PunnethRajkumar ಬರ್ತ್ಡೇ ಪ್ರಯುಕ್ತ ಏನಾದರೂ ಒಂದು ಅಭಿಮಾನಿಗಳು ಮಾಡ್ತಾನೆ ಇರ್ತೀವಿ. ಅದು ಒಳ್ಳೆ ಕೆಲಸಗಳನ್ನು ಮಾತ್ರ ಮಾಡ್ತಿರ್ತೀವಿ. ಸೊ ಪುನೀತ್ ಅಭಿಮಾನಿಗಳಿಗೆ ಹಾಗೆ ರಕ್ತದಾನ ಮಾಡಿದಂಥ ಎಲ್ಲ ದಾನಿಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಅಭಿಮಾನಿಗಳ PunnethRajkumar ಅಭಿಮಾನಿಗಳ ವತಿಯಿಂದ ಗುಂಡ್ಲುಪೇಟೆ.
ನಾವು ಇವತ್ತು PunnethRajkumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಆಯೋಜಿಸಿ ಎಲ್ಲ PunnethRajkumar ಅಭಿಮಾನಿಗಳ ಬಳಗದಿಂದ, ಗುಂಡ್ಲುಪೇಟೆ ತಾಲೂಕು PunnethRajkumar ಬಳಗದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳ್ತಿದೆ. ಈಗ ಆಲ್ರೆಡಿ ಇಪ್ಪತ್ತೈದು ಜನ ತ ರಕ್ತದಾನ ಮಾಡಿ ಸ್ವಯಂಪ್ರೇರಿತವಾಗಿ ರಕ್ತದಾನ ಮಾಡಿದ್ದಾರೆ ಎಲ್ಲ PunnethRajkumar ಅಭಿಮಾನಿಗಳು ಹಾಗೂ ಸಾರ್ವಜನಿಕರು. ಇದೇ ಥರ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಯಾವುದೇ ಸಮಾಜಮುಖಿ ಕೆಲಸಗಳಾದರೂ ಪ್ರತಿಯೊಬ್ಬರೂ ಎಲ್ಲರನ್ನು ಕೈ ಜೋಡಿಸೋಣ, ಒಬ್ರಿಗೊಬ್ಬರು ಸಹಾಯ ಮಾಡೋಣ, ನಮ್ಮೂರವ್ರಿಗೆ ನಾವೇ ಸಹಾಯ ಮಾಡಬೇಕು. ಇದೇ ಥರ ಈ ಬ್ಲಡ್ ಎಲ್ಲ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಅನೇಕ ಅನೇಕ ಅಪಘಾತಗಳು ಮತ್ತು ಗರ್ಭಿಣಿ ಮಹಿಳೆಯರಿಗೆ ಹಾಗೂ ತುಂಬ ಪ್ರೋಟೀನ್ ಇಲ್ಲದವ್ರಿಗೆಲ್ಲ ತುಂಬ ನೀಡಿತ್ತು. ಮತ್ತು ಅದಕ್ಕೋಸ್ಕರ ನಮ್ಮ ಗುಂಡ್ಲುಪೇಟೆ ತಾಲೂಕು ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಅವರು ಅವರು ಮತ್ತು ಎಡ್ಬೆಟ್ಟ ಬ್ಲಡ್ ಬ್ಲಡ್ ಬ್ಯಾಂಕ್ ಅವರು ಅವರೆಲ್ಲ ಮಾ ಅವರೆಲ್ಲ ಸಹಯೋಗದೊಂದಿಗೆ ಈ ಬ್ಲಡ್ ಕ್ಯಾಂಪನ್ನು ಮಾಡಿ ಯಶಸ್ವಿಗೊಳಿಸಿದ್ದೀವಿ. ಎಲ್ಲ PunnethRajkumar ಅಭಿಮಾನಿಗಳು ಹಾಗೂ ಎಲ್ಲ ಬ್ಲಡ್ ಡೊನೇಟ್ ಮಾಡಿದ ಎಲ್ಲ ಡೋನರ್ಸ್ಗಳು ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಹಾಗೆ ನಮ್ಮ ಗುಂಡ್ಲುಪೇಟೆ ತಂಡಕ್ಕೂ ಕೂಡ ನಮಸ್ಕಾರ. ಪುಣ್ಯಾತ್ಮನ ದಿನದಂದು ಪುಣ್ಯದ ಕೆಲಸ ನೆರವೇರಿಸ್ಕೊಡೋ ಅರುಣ್ ಅವ್ರಿಗೆ ಮತ್ತು ಗುಂಡ್ಲುಪೇಟೆ ತಂಡಕ್ಕೆ ಮೊದಲನಾಗಿ ಸ್ವಾಗತ ಕೇಳ್ತೀನಿ. ಆ ಪುಣ್ಯಾತ್ಮನಿಗೆ ನಾವು ಎಷ್ಟೇ ಮಾಡಿದ್ರೂ ಕಮ್ಮಿನೇ. ಇದ್ದಾಗ ಅವ್ರನ್ನ ನೋಡಲಿಲ್ಲ, ಈಗ ದೇವರು ಅಂತಾರೆ, ಅವರು ಒಂದು ದೇವಸ್ಥಾನದಲ್ಲಿರೋರು. ಇವತ್ತು ಕೂಡ ನಾವು ಅವ್ರನ್ನ ನೋಡೋಕ್ಕಾಗಲಿಲ್ಲ. ಆದರೆ ಆ ಪುಣ್ಯಾತ್ಮನ ದಿನದ ಎಲ್ಲ ಕಡೆ ಒಂದೊಳ್ಳೆ ಪುಣ್ಯದ ಕೆಲಸ ನಡೀತಾ ಇದೆ. ಆ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೇನೆ, ಅದೇ ನನ್ನ ಪುಣ್ಯ ಅಂತ ಹೇಳ್ತಾ, ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ, ನಮ್ಮ ಗಡಿನಾಡಿನ ಹೆಮ್ಮೆಯ ಪುತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಪ ಪ್ರೀತಿಯ ಪುತ್ರರಾದ PunnethRajkumar ಅವರು ಯಾವಾಗಲೂ ಕೂಡ ನಮ್ಮ ಗಡಿನಾಡು ಅಂದರೆ ತುಂಬ ಭಾಳ ಇಷ್ಟ ಆಗಿತ್ತು. ಏನೇ ಆದರೂ ನಮ್ಮ ಗಡಿನಾಡಲ್ಲಿ ಒಂದು ಮುತ್ತು ಅಂದರೆ ಅವರೊಬ್ಬರೇ. ಆ ಮುತ್ತನ್ನು ಕಳ್ಕೊಂಡಿರೋ ನೋವು ನಮ್ಗೆ ತುಂಬ ಇದೆ. ಎಲ್ಲೇ ಇರಲಿ ಅವ್ರು ಯಾವತ್ತೂ ದೇವ ದೇವರ ಒಂದು ಸ್ಥಾನದಲ್ಲಿ ಇರ್ತಾರೆ. ಅವ್ರಿಗೆ ಅಭಿಮಾನಿಗಳಿಗೆ ಎಷ್ಟೇ ಏನೇ ನಾನು ಹೇಳೋಕ್ಕೆ ಇಷ್ಟಪಡ್ದೇನಪ್ಪ ಅಂದರೆ, ಬೇರೆ ಬೇರೆ ಅಭಿಮಾನಿಗಳ ಥರ ಇದು ಮಾಡ್ದೇನೆ PunnethRajkumar ಅವ್ರ ಹೆಸರಲ್ಲಿ ಒಂದು ಒಳ್ಳೆ ಪುಣ್ಯದ ಕೆಲಸಗಳನ್ನ ಮಾಡ್ಕೊಂಡು ಅವ್ರ ಹೆಸರನ್ನ ಇನ್ನೂ ನಾವು ನೂರು ವರ್ಷ ನಾವು ಬದುಕಿರೋವರೆಗೂ ಅವ್ರ ಹೆಸರನ್ನ ಅಜರಾಮರವಾಗಿ ಉಳಿಸ್ಕೋಬೇಕು ಅಂತ ತಮ್ಮೆಲ್ಲರೂ ಕೇಳ್ಕೊತಾ, ನಮ್ಮ ಗುಂಡ್ಲುಪೇಟೆ ತಂಡದವ್ರಿಗೆ ಮೊದಲನೇದಾಗಿ ಎಲ್ಲೇ ಯಾವುದೇ ಥರ ಒಂದು ಪುಣ್ಯದ ಕೆಲಸ ಮಾಡ್ತಿರೋದು ನಮ್ಮ ಗುಂಡ್ಲುಪೇಟೆ ಟೀಮು. ನಮ್ಮ ಗುಂಡ್ಲುಪೇಟೆ ಟೀಮ್ಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ.